ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬಹಳಷ್ಟು ಬೆಳವಣಿಗೆಗಳಾಗ್ತಾ ಇದ್ದಾವೆ ಪಾಕಿಸ್ತಾನದಲ್ಲಿ. ಅಲ್ಲಿಯ ಪೀಪಲ್ಸ್ ಪಾರ್ಟಿಯ ಅಧ್ಯಕ್ಷ BilawalBhutto ಧಮಕಿ ಹಾಕಿದ್ದಾನೆ ಭಾರತಕ್ಕೆ. ಆತ ಹೇಳ್ತಾನೆ, ನೀವೇನಾದರೂ ಸಿಂಧೂ ನದಿಯ ನೀರನ್ನು ತಡೆದ್ರೆ, ಅದು ಪಾಕಿಸ್ತಾನದಲ್ಲಿ ಹರಿಯಲಾರದೆ ಹಾಗೆ ಮಾಡಿದರೆ ನಿಮ್ಮ ಭಾರತದಲ್ಲಿ ರಕ್ತ ಹರಿಯತ್ತೆ, ಆ ರೀತಿಯಾದಂಥ ಸ್ಥಿತಿಯನ್ನು ನಾವು ನಿರ್ಮಾಣ ಮಾಡ್ತೀವಿ, ಹುಷಾರಾಗಿರಿ ಅಂತ ಭಾರತಕ್ಕೆ ಧಮಕಿ ಹಾಕಿದ್ದಾನೆ ಈ BilawalBhutto. ಬಿಲಾವಲ್ ಭುಟ್ಟೋನ ಅತಿರೇಕವನ್ನು ಈತ ಭಾರತಕ್ಕೆ ಗೋವಾಗೆ ವಿದೇಶಾಂಗ ಸಚಿವಾಲಯವನ್ನು ಈತ ನಿಭಾಯಿಸುವ ಸಂದರ್ಭದಲ್ಲಿ ಶೃಂಗಸಭೆಯಲ್ಲಿ ಈತ ಆಡಿದಂಥ ಹಠಾಟೋಪದ ಕುರಿತಾಗಿ ನಾವು ಹಿಂದೆ ಹೇಳಿದ್ದೇವೆ. ಅಲ್ಲಿಗೆ ಈತನ ಉಪದ್ವ್ಯಾಪ ಏನು, ಉದ್ದಟತ ಏನು ಅಂತ ನಿಮಗೆ ಚೆನ್ನಾಗಿ ಗೊತ್ತಿದೆ. ಈತನ ಹಿನ್ನೆಲೆಯೂ ತಮಗೆ ಗೊತ್ತಿರಬೇಕು. ಏಕೆಂದರೆ ಈತನ ತಾತ ಏನಿದ್ರು ಜುಲ್ಫಿಕರ್ ಅಲಿ ಭುಟ್ಟೋ ಅಂಥೇಳಿ, ಆತನನ್ನು ಅವತ್ತೇ ಜಿಯಾವುಲ್ ಹಕ್ಕು ನೇಣುಗಂಬಕ್ಕೇರಿಸಿ ಸಾಯಿಸ್ತಾರೆ, ಫಾಸಿ ಶಿಕ್ಷೆ. ಅದಾದ್ಮೇಲೆ ಈಕಿನ ಈತನ ತಾಯಿ ಬೇನಜೀರ್ ಭುಟ್ಟೋ, ಆಕೆಯನ್ನು ಹತ್ಯೆಗೈಯಲಾಗತ್ತೆ. ಇಂಥ ಹಿನ್ನೆಲೆಯ ರಾಜಕೀಯ ಇರುವ ವ್ಯಕ್ತಿ ಭಾರತಕ್ಕೆ ಧಮಕಿ ಹಾಕ್ತಾ ಇದ್ದಾನೆ. ಇದೇ ರೀತಿಯ ಧಮಕಿಯನ್ನು ನಮ್ಮಲ್ಲಿ ಫರೂಕ್ ಅಬ್ದುಲ್ಲಾ ಕೂಡ ಹಾಕಿದ್ರು. ಆರ್ಟಿಕಲ್ ಮುನ್ನೂರ ಎಪ್ಪತ್ತೇನು ನೀವೇನ ರದ್ದು ಮಾಡಿದ್ದೆ ಆದರೆ ಕಾಶ್ಮೀರದಲ್ಲಿ ರಕ್ತ ರಕ್ತಪಾತವಾಗುತ್ತದೆ ಅಂತ. ಈತನನ್ನು ರೂಮ್ನಲ್ಲಿ ಕೂಡ ಹಾಕಲಾಯಿತು, ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ರದ್ದುಗೊಳಿಸಲಾಯಿತು. ಈತ ಒಬ್ಬನೇ ಅಲ್ಲ, ಈತನ ಕುಟುಂಬದ ಸದಸ್ಯರನ್ನೆಲ್ಲ ಗೃಹ ಬಂಧನದಲ್ಲಿ ಇರಿಸಲಾಯಿತು. ಇವತ್ತು ರಾಮನಾಮ್ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ ಫರೂಕ್ ಅಬ್ದುಲ್ಲಾ. ನಿಮಗಿಂತ ಚೆನ್ನಾಗಿ ನಾನು ರಾಮನ ಭಜನೆ ಮಾಡಬಲ್ಲೆ ಅಂತ ಒಂದು ಯೂಟ್ಯೂಬ್ನಲ್ಲಿ ಸಂದರ್ಶನದಲ್ಲಿ ಆತ ಹೇಳ್ತಾ ಇದ್ದಾನೆ. ಭಾರತದ ತಾಕತ್ತು ಏನು ಅಂತ ಬಹುಶಃ ಈ ಬಿಲಾವಲ್ ಭುಟ್ಟೋಗೆ ಗೊತ್ತಿದೆಯಲ್ಲೋ ಗೊತ್ತಿಲ್ಲ, ಆದರೆ ಈ ರೀತಿ ಕೆಣಕಿದಂಥ ವ್ಯಕ್ತಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಆತ ಯಾರು? ಆಸಿಮ್ ಮುನೀರ್, ಅಲ್ಲಿಯ ಪಾಕಿಸ್ತಾನದ ಸೇನಾ ಜನರಲ್. ಈತ ಕೆಣಕಿದ್ದೇನೋ ಕೆಣಕಿ ಬಿಟ್ಟ, ಭಾರತದ ಮೇಲೆ ದಾಳಿ ಮಾಡಿಸಿದ ಪಹಲ್ಗಾಮ್ನಲ್ಲಿ. ಆದರೆ ಈಗ ತನ್ನ ಕುಟುಂಬಕ್ಕೆ ಇದು ಬಹಳ ದೊಡ್ಡ ಕುತ್ತಾಗತ್ತೆ ಅಂತ ಗೊತ್ತಾಗಿ ತಕ್ಷಣದಲ್ಲಿ ತನ್ನ ಕುಟುಂಬವನ್ನು ಯುನೈಟೆಡ್ ಕಿಂಗ್ಡಮ್ಗೆ ಕಳಿಸ್ತಾನೆ. ಅಲ್ಲಿಂದ ಮುಂದೆ ಕೆನಡಾಗೆ ಹೋಗಿ ಅಂತ ಹೇಳ್ತಾನೆ. ನೋಡಿ ಹೇಗಿದೆ. ಆತ ಒಬ್ಬನೇ ಹೋಗಿದ್ದಲ್ಲ, ಆತ ಹೋಗೋದಲ್ಲದೆ ಅಲ್ಲಿ D G I S I S P ಆರ್ನ ಆಸಿಮ್ ಮಲಿಕ್ ಅಂತೇಳಿ ಆತ ತನ್ನ ಕುಟುಂಬವನ್ನು ಬ್ರಿಟನ್ನಿಗೆ ಕಳಿಸ್ತಾನೆ. ಇನ್ನು ಅಲ್ಲಿಯ ಚೀಫ್ ಜಸ್ಟಿಸು ಸಾಹಿರ್ ಶಂಶೇಡ್ ಅಂತೇಳಿ, ಈ ಸಾಹಿರ್ ಶಂಶೇಡ್ ತನ್ನ ಕುಟುಂಬವನ್ನು ನ್ಯೂ ಜೆರ್ಸಿ ಕಳಿಸ್ತಾನೆ. ಯಾಕೆ ಇವರೆಲ್ಲ ತಮ್ಮ ತಮ್ಮ ಕುಟುಂಬಗಳನ್ನು ಬೇರೆ ಬೇರೆ ದೇಶಗಳಿಗೆ ಕಳಿಸ್ತಾ ಇದ್ದಾರೆ? ಅವರಿಗೆ ತುಂಬ ಸ್ಪಷ್ಟವಾಗಿ ಗೊತ್ತಿದೆ, ಯಾವ ಇಸ್ರೇಲ್ ಅನ್ನುವಂಥ ದೇಶ Hamas ದಾಳಿ ಮಾಡಿದ ಮೇಲೆ ಅಕ್ಟೋಬರ್ ಏಳಕ್ಕೆ ಯಾವ ರೀತಿ ಅದನ್ನು ಸ್ಮಶಾನ ಸದೃಶವಾಗಿ ಮಾಡಿದರೋ ಅದೇ ರೀತಿ ಪಾಕಿಸ್ತಾನದ ಮೇಲೆ ದಾಳಿ ಮಾಡ್ತಾರೆ. ಇದು ಕೇವಲ ಗಡಿಗೆ ಮಾತ್ರ ಸೀಮಿತ ಆಗಿರೋದಿಲ್ಲ, ಪಾಕಿಸ್ತಾನದ ಒಳಗೂ ಕೂಡ ಇದರ ಬಿಸಿ ತಾಕಲಿದೆ ಅಂತ ಈ ಎಲ್ಲ ಸೇನಾ ಜನರಲ್ಗಳಿಗೆ, ಅಲ್ಲಿಯ ಚೀಫ್ ಜಸ್ಟಿಸ್ಗಳಿಗೆ, ಅಲ್ಲಿಯ ರಾಜಕಾರಣಿಗಳಿಗೆ ಸ್ಪಷ್ಟವಾಗಿ ಗೊತ್ತಾಗಿದೆ. ಹೀಗಾಗಿ ಅಲ್ಲಿ ಎಲ್ಲ ನಾಯಕರು ತಮ್ಮ ತಮ್ಮ ಕುಟುಂಬದವರನ್ನು ಲಂಡನ್ಗೆ, ಆಮೇಲೆ ನ್ಯೂ ಜರ್ಸಿಗೆ, ಕೆನಡಾಗೆ ಕಳಿಸ್ಲಿಕ್ಕೆ ಶುರು ಮಾಡಿದ್ದಾರೆ. ಮಜಾ ನೋಡಿ, ಇಷ್ಟು ವರ್ಷ ಇದ್ದಂಥ ಸೇನಾ ಜನರಲ್ಗಳಿದಾರಲ್ಲ, ಯಾರಾದರೂ ಪಾಕಿಸ್ತಾನದಲ್ಲಿ ನಿವೃತ್ತಿ ಆದಮೇಲೆ ಸೆಟ್ಲ್ ಆದವರು ಒಬ್ಬರು ತೋರಿಸ್ಬಿಡಿ ನೋಡೋಣ. ಜನರಲ್ ಬಾಜ್ವಾನಿಂದ ಹಿಡಿದು ಪ್ರತಿಯೊಬ್ಬರೂ ಕೂಡ ಯುನೈಟೆಡ್ ಕಿಂಗ್ಡಮ್ನಲ್ಲಿ ಮನೆ ಮಾಡಿಕೊಂಡಿದ್ದಾರೆ, ಲಂಡನ್ನಲ್ಲಿ ನಿವಾಸ ಮಾಡಿದ್ದಾರೆ. ಪಾಕಿಸ್ತಾನದಿಂದ ಕೆಲಸಗಾರರು ಕರ್ಕೊಂಡೋಗಿ ಅಲ್ಲಿ ದೌಲತ್ತನ್ನು ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಪಾಕಿಸ್ತಾನದ ಸಂಪನ್ಮೂಲವನ್ನೆಲ್ಲ ಅಲ್ಲಿಗೆ ರವಾನೆ ಮಾಡಿದ್ದಾರೆ. ಅಂಥ ದೇಶದ್ರೋಹಿಗಳಿಂದ ಕೂಡಿದಂಥ ಪಾಕಿಸ್ತಾನ ಅದು. ಅಲ್ಲಿರುವಂಥ ಸೇನಾ ಜನರಲ್ಗಳು ಭ್ರಷ್ಟಾತಿ ಭ್ರಷ್ಟರು. ನಿನ್ನೆ ಸಂಚಿಕೆಯಲ್ಲಿ ನಾ ಹೇಳಿದಾಗೆ ಎಲ್ಲ ದೇಶಕ್ಕೆ ಒಂದು ಸೈನ್ಯ ಇರುತ್ತೆ, ಆದರೆ ಒಂದು ಸೈನ್ಯಕ್ಕೆ ಒಂದು ದೇಶ ಇರೋದು ಪಾಕಿಸ್ತಾನದಲ್ಲಿ ಮಾತ್ರ. ಈಗ ಆ ಪಾಕಿಸ್ತಾನಕ್ಕೆ, ಅಲ್ಲಿಯ ಸೈನ್ಯಕ್ಕೆ ಸ್ಪಷ್ಟವಾಗಿ ಗೊತ್ತಿದೆ ಭಾರತ ನಮ್ಮನ್ನು ಬಿಡೋದಿಲ್ಲ ಅಂತೇಳಿ. ಯಾಕೆಂದರೆ ವಿದ್ಯಮಾನಗಳು ಹಾಗೆ ನಡೀತಾ ಇದ್ದಾವೆ. ನೋಡಿ, ಜೋರ್ಡಾನ್ ದೊರೆಯ ಕಥೆಯನ್ನು ಹೇಳ್ತೀನಿ ನಿಮಗೆ. ಜೋರ್ಡಾನ್ ದೊರೆ ಈ ಪ್ಯಾಲೆಸ್ಟೀನಿಯನ್ಗಳಿಗೆ ಆಶ್ರಯವನ್ನು ಕೊಡ್ತೀನಿ ಅಂತ ಅವಕಾಶ ಮಾಡಿಕೊಟ್ರು ಒಂದ್ಸಲ ಇಸ್ರೇಲ್ ದಾಳಿ ಮಾಡಿದ ಸಂದರ್ಭದಲ್ಲಿ. ಇವರು ನಿರಾಶ್ರಿತರಾಗ್ಬಿಟ್ಟಿದ್ದಾರೆ, ಇಸ್ಲಾಂ ಧರ್ಮವನ್ನು ನಂಬಿಕೊಂಡಂಥ ಜನ ಬಂದು ಇಲ್ಲಿ ಉಳ್ಕೊಳ್ಳಿ ಅಂತ ಅವ್ರಿಗೆ ಗೇಟನ್ನು ಸರದ ಸರಹದ್ದನ್ನು ಗಡಿಯನ್ನು ಓಪನ್ ಮಾಡಿದರು. ಬಂದವರು ಯಾವ ರೀತಿ ಅಲ್ಲಿ ಅರಾಜಕತೆಯನ್ನು ಸೃಷ್ಟಿಸಿದರು ಅಂದರೆ, ಜೋರ್ಡಾನ್ ದೊರೆಯನ್ನೇ ಅಲ್ಲಿಂದ ಎತ್ತಂಗಡಿ ಮಾಡುವ ರೀತಿಯಲ್ಲಿ ಭಯೋತ್ಪಾದಕ ಕೆಲಸಗಳನ್ನು ಮಾಡಲಿಕ್ಕೆ ಶುರು ಮಾಡಿದರು ಜೋರ್ಡಾನಲ್ಲಿ. ಆಮೇಲೆ ಆ ಜೋರ್ಡಾನ್ ದೊರೆ ಅತ್ಯಂತ ಪ್ರಯಾಸದಾಯಕವಾಗಿ ಇವ್ರನ್ನೆಲ್ಲ ಅಲ್ಲಿಂದ ಒಕ್ಕಲೆಬ್ಬಿಸಬೇಕಾದಂಥ ಪರಿಸ್ಥಿತಿ ಬಂತು. ಮುಂದೆ ಇವರೆಲ್ಲ ಹೌತಿ ಉಗ್ರರಾದರೂ, ಅದು ಇತಿಹಾಸದ ಪುಟಗಳನ್ನು ನೋಡಿದರೆ ನಿಮ್ಗೆ ಗೊತ್ತಾಗತ್ತೆ. ಈಗ ಜೋರ್ಡಾನ್ ದೊರೆ ಭಾರತಕ್ಕೆ ಹೇಳಿದ್ದಾರೆ, ನಾನು ನಿಮ್ಮ ಬೆಂಬಲಕ್ಕಿದ್ದೀನಿ, ನೀವು ಹಮಾಸ್ನಲ್ಲಿ ಯಾವ ರೀತಿ ಆಯ್ತಲ್ಲ ದಾಳಿ, ಅದೇ ರೀತಿಯ ದಾಳಿಯನ್ನು ಇವ್ರ ಮೇಲೆ ಮಾಡಬೇಕು ಅಂತ ಹೇಳಿದ್ದಾನೆ. ನೋಡಿ, ಅಲ್ಲಿಗೆ ಇವ್ರು ಯಾವ ಛಪ್ಪನ್ ಇಸ್ಲಾಮಿಕ್ ಕಂಟ್ರೀಸ್ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ರು, ಐವತ್ತಾರು ಇಸ್ಲಾಮಿಕ್ ರಾಷ್ಟ್ರಗಳು ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ರಲ್ಲ, ಆ ಇಸ್ಲಾಮಿಕ್ ರಾಷ್ಟ್ರಗಳೇ ಇವ್ರ ಜೊತೆ ಬರೋದಿಲ್ಲ. ಇದಕ್ಕಿಂತ ಮಜಾ ಏನಪ್ಪ ಅಂದರೆ, ಇವರ ರಕ್ಷಣಾ ರಕ್ಷಣಾ ಸಚಿವ ಇದ್ದಾನೆ ಖ್ವಾಜಾ ಎಂ ಆಸಿಫ್ ಅಂತೇಳಿ. ಈ ಖ್ವಾಜಾ ಆಸಿಫು ಒಂದು ಇಂಗ್ಲೀಷ್ ಚಾನಲ್ಗೆ ನಿನ್ನೆ ಸಂದರ್ಶನವನ್ನು ಕೊಟ್ಟಿದ್ದಾನೆ. ಆ ಸಂದರ್ಶಕಿ ಈತನಿಗೆ ಒಂದು ಕ್ವಶನ್ ಕೇಳ್ತಾರೆ. ಏನಂತ ಪ್ರಶ್ನೆ ಕೇಳ್ತಾರೆ? ನೀವು ಉಗ್ರ ಚಟುವಟಿಕೆಗಳಿಗೆ ಆಶ್ರಯವನ್ನು ಕೊಡ್ತೀರಂತೆ, ನಿಮ್ಮಲ್ಲಿ ಉಗ್ರಗಾಮಿಗಳನ್ನು ತರಬೇತಿ ಮಾಡಲಾಗತ್ತಂತೆ, ಅವ್ರಿಗೆ ಫಂಡಿಂಗ್ ಮಾಡ್ತೀರಂತೆ, ಹೌದಾ ಅಂತ ಸಂದರ್ಶಕಿಯ ಪ್ರಶ್ನೆ. ಇದಕ್ಕೆ ಖ್ವಾಜಾ ಆಸಿಫು, ಈಗ ರಕ್ಷಣಾ ಸಚಿವ ಪಾಕಿಸ್ತಾನದಲ್ಲಿ, ಆತ ಏನು ಉತ್ತರ ಹೇಳಿರ್ಬೋದು ಹೇಳ್ರಿ ನೋಡೋಣ. ಈತ ಹೇಳ್ತಾನೆ, ಕಳೆದ ಮೂರು ದಶಕಗಳಿಂದ ನಾವು ಉಗ್ರಗಾಮಿಗಳನ್ನು ಸಾಕ್ತಾ ಇದ್ದೀವಿ, ಅವ್ರಿಗೆ ತರಬೇತಿ ಕೊಡ್ತಾ ಇದ್ದೀವಿ, ಫಂಡಿಂಗ್ ಮಾಡ್ತಾ ಇದ್ದೀವಿ. ಈಗ ನಾವು ಪತ್ಯ ಪಶ್ಚಾತ್ತಾಪ ಅನುಭವಿಸುವ ಕಾಲ ಬಂದಿದೆ, ನಮಗೇ ತಿರುಗೇಟಾಗಿದೆ. ನಾವು ಹೀಗೆ ಮಾಡ್ಲಿಕ್ಕೆ ಕಾರಣ ಪಾಶ್ಚಿಮಾತ್ಯ ರಾಷ್ಟ್ರಗಳು.
ಯುನೈಟೆಡ್ ಕಿಂಗ್ಡಮ್ಮು ಹಾಗೂ ಅಮೇರಿಕಾ ಅವರು ನಮಗೆ ಫಂಡಿಂಗ್ ಮಾಡಿ ಮಾಡಿ ಈ ರೀತಿಯದಾದಂಥ ಸ್ಥಿತಿಗೆ ತಂದು ನಮ್ಮನ್ನು ನಿಲ್ಲಿಸಿದ್ದಾರೆ. ಈಗ ನಮಗೆ ತಿರುಮಂತ್ರ ಆಗಿದೆ, ಭಯೋತ್ಪಾದಕರನ್ನು ಸದೆ ಬಡಿಯುವಲ್ಲಿ ನಾವು ವಿಫಲರಾಗಿದ್ದೇವೆ ಅಂತ ಸ್ಪಷ್ಟವಾಗಿ ಹೇಳ್ಬಿಟ್ಟಾನೆ. ಒಬ್ಬ ರಕ್ಷಣಾ ಸಚಿವ ಈ ರೀತಿ ಹೇಳಿಕೆ ಕೊಟ್ಟರೆ ಅದು ಸರ್ಕಾರದ ಅಧಿಕೃತ ಹೇಳಿಕೆ ಆಗತ್ತೆ. ಉದಾಹರಣೆಗೆ ನಮ್ಮ ದೇಶದಲ್ಲಿ ನಮ್ಮ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ದೇಶದ ವಿಚಾರವಾಗಿ ಈ ರೀತಿಯಾದಂಥ ಒಂದು ಹೇಳಿಕೆಯನ್ನು ಕೊಟ್ಟರೆ ಅದು ಭಾರತ ಸರ್ಕಾರದ ಹೇಳಿಕೆ ಅಲ್ವಾ? ಅದೇ ರೀತಿ ಹೇಳಿಕೆಯನ್ನು ಈಗ ಈತ ಕೊಟ್ಟಿದ್ದಾನೆ. ಆದರೆ ದುರ್ದೈವ ನೋಡಿ, ಪಾಕಿಸ್ತಾನದ ಸರ್ಕಾರಗಳಿಗೆ ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ಲ. ಅವರು ಇದನ್ನು ಗಂಭೀರವಾಗಿಯೂ ಪರಿಗಣಿಸೋದಿಲ್ಲ. ಇನ್ನೂ ಅವರ ಹಠಾಟೋಪದಲ್ಲಿಯೇ ಮೇಲ್ನೋಟಕ್ಕೆ ಓಡಾಡ್ತಾ ಇರ್ತಾರೆ. ಭಾರತದ ಜೊತೆ ಯುದ್ಧ ಮಾಡುವ ರೀತಿಯಲ್ಲಿ ಬೇಸ್ನಲ್ಲಿ ಇವ್ರಿಗಿರುವಂಥ ಯುದ್ಧ ಪರಿಕರಗಳನ್ನ ತೆಗೆದುಕೊಂಡು ನಿಲ್ಲಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇನ್ನು ಭಾರತದಲ್ಲಿ ಏನು ನಡೀತಾ ಇದೆ? ಭಾರತದಲ್ಲಿ ನಮ್ಮಲ್ಲೊಬ್ಬ ಸಂತ ವೇಷದಲ್ಲಿರುವ ರಾಜಕಾರಣಿ ಇದಾನೊಬ್ಬ. ಆತನ ಬಹುವಚನದಲ್ಲಿ ಮಾತಾಡಲಿಕ್ಕೆ ನನಗೆ ಇಷ್ಟ ಇಲ್ಲ. ಯಾಕೆ, ನಾನು ಆ ಪೀಠಕ್ಕೆ ನನ್ನ ಗೌರವ ಇದೆ, ನನ್ನ ನಮನಗಳು ಸಲ್ತವೆ, ಶಿರಸಾಷ್ಟಾಂಗ ನಮನಗಳು. ಆದರೆ ಆ ಪೀಠಕ್ಕೆ ಯೋಗ್ಯನಲ್ಲದ ವ್ಯಕ್ತಿ ಅಲ್ಲಿ ಅನಧಿಕೃತವಾಗಿ ಬಂದು ಕುಳಿತಿದ್ದಾನೆ. ಆತನ ಹೆಸರು ಅವಿಮುಕ್ತೇಶ್ವರಾನಂದ. ಈ ಅವಿಮುಕ್ತೇಶ್ವರಾನಂದ ಜನವರಿ ಇಪ್ಪತ್ತೆರಡನೇ ತಾರೀಕು ಪ್ರಾಣ ಪ್ರತಿಷ್ಠೆ ಆಗುವ ಸಂದರ್ಭದಲ್ಲಿ, ಶ್ರೀರಾಮಚಂದ್ರ ಪ್ರಾಣ ಪ್ರತಿಷ್ಠೆ ಆಗುವ ಸಂದರ್ಭದಲ್ಲಿ ಮುಹೂರ್ತವೇ ಸರಿ ಇಲ್ಲ, ಈಗ ಮಾಡಬೇಕಾದ ಅಗತ್ಯ ಇರಲಿಲ್ಲ, ಇನ್ನೂ ದೇಗುಲವೇ ನಿರ್ಮಾಣ ಆಗಿಲ್ಲ ಅಂತ ವಿವಾದವನ್ನು ಹುಟ್ಟಾಕಿದಂಥ ಮನುಷ್ಯ. ಶಂಕರಾಚಾರ್ಯರ ಪೀಠ ನೋಡಿ, ಯಾವ ಶಂಕರಾಚಾರ್ಯರು ಅಖಂಡ ಭಾರತ ಒಗ್ಗೂಡಲಿಕ್ಕೆ, ಇಲ್ಲಿ ಧರ್ಮ ಪುನರುಜ್ಜೀವನ ಆಗಲಿಕ್ಕೆ ಆಸೇತು ಹಿಮಾಚಲ ಓಡಾಡಿ ಕೆಲಸ ಮಾಡಿದರು. ನೇಪಾಳದಲ್ಲಿ, ಬದ್ರಿನಾಥ್ನಲ್ಲಿ, ಕೇದಾರನಾಥ್ನಲ್ಲಿ ಮಠಗಳನ್ನು ಸ್ಥಾಪಿಸಿ ಹಿಂದೂ ಧರ್ಮದ ಪುನರುಜ್ಜೀವನಕ್ಕೆ ಓಡಾಡಿದ್ರು. ಅಂಥ ಪೀಠದಲ್ಲಿ ಕೂತಿರುವಂಥ ಈ ವ್ಯಕ್ತಿ ಹಂದಿಯ ರೀತಿಯಲ್ಲಿ ಹೇಳಿಕೆಯನ್ನು ಕೊಡ್ತಾ ಇದ್ದಾನೆ. ಏನು ಹೇಳ್ತಾ ಇದ್ದಾನೆ ಈತ? ಈತ ಹೇಳ್ತಾನೆ, ಒಂದು ಬಿಲ್ಡಿಂಗು ಅಥವಾ ಒಂದು ಕಡೆ ಎಲ್ಲಿಯಾದರೂ ಈ ರೀತಿ ಉಗ್ರ ಚಟುವಟಿಕೆ ನಡೆದರೆ ಅಲ್ಲಿಯ ಚೌಕಿದಾರನ ಇದಕ್ಕೆ ನಾವು ಆತನನ್ನು ಜವಾಬ್ದಾರಿ ಮಾಡ್ತೀವಿ, ಒಬ್ಬ ವಾಚ್ಮನ್ನನ್ನು ಜವಾಬ್ದಾರಿ ಮಾಡ್ತೀವಿ. ನಮ್ಮ ದೇಶದ ಚೌಕಿದಾರ ಎಲ್ಲಿ ಹೋಗಿದ್ದಾರೆ ಅಂತ ನರೇಂದ್ರ ಮೋದಿ ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದಾನೆ. ಹತ್ತಾರು ಸಾವಿರ ಜನ ಪ್ರವಾಸಿಗರಿರುವಾಗ ಈತ ಚೌಕಿದಾರರು ಆ ಜಾಗದಲ್ಲೇ ಇರಲಿಲ್ಲ, ಎಲ್ಲೋ ಕೂತ್ಕೊಂಡು ಭಾಷಣ ಮಾಡ್ತಾನೆ. ನೀರು ಬಿಟ್ಟು ಬಿಡ್ತೀನಿ ಅಂತ, ನೀರನ್ನು ನಿಲ್ಲಿಸಿಬಿಡ್ತೀನಿ ಅಂತ ಹೇಳ್ತಾನೆ. ನಾನು ನೀರಾವರಿ ತಜ್ಞರನ್ನು ಎಲ್ಲರನ್ನೂ ಪ್ರಶ್ನೆ ಮಾಡಿದೆ, ಜಲ ತಜ್ಞರನ್ನು ಮಾತಾಡಿಸಿದೆ. ಅವ್ರು ಹೇಳ್ತಾರೆ ನೀರನ್ನು ನಿಲ್ಲಿಸಿ ಆ ನೀರನ್ನು ಇಡೋದೆಲ್ಲಿ ಅಂತ ಅವ್ರು ಕೇಳ್ತಾ ಇದ್ದಾರೆ. ಈ ರೀತಿ ಬಾಯಿಗೆ ಬಂದ ಹಾಗೆ ಆತ ಮಾತಾಡ್ತಾನೆ. ಅದನ್ನು ನೋಡಿ ಮಾಧ್ಯಮದವರು ಒಂದು ಬೂಂದ್ ಬೂಂದ್ ಪಾನಿ ಕೇಲಿಯ ತರಸೇಗ ಪಾಕಿಸ್ತಾನ ಅಂತ ಟಿ ವಿಲಿ ಹಾಕ್ತಾರೆ. ಎಂಥ ದುರ್ದೈವ ನೋಡಿ, ನಮ್ಮ ದೇಶದಲ್ಲಿ ಸುಳ್ಳುಗಳ ಮೇಲೆ ರಾಜಕಾರಣ ನಡೀತಾ ಇದೆ ಅಂತ ಈತ ಅವಿಮುಕ್ತೇಶ್ವರಾನಂದ ಹೇಳಿಕೆಯನ್ನು ಕೊಡ್ತಾನೆ. ನೋಡಿ, ಭಾರತ ದೇಶ ಎರಡು ಸಾವಿರದ ಹದಿನೆಂಟರಲ್ಲಿಯೇ ಅಲ್ಲೊಂದು hydro power project, Kishan Ganga hydro power project ಅಂತ ಸಂಪೂರ್ಣವಾಗಿ ಮಾಡಿ ನೀರನ್ನು ಯಾವ ರೀತಿ ವಿನಿಯೋಗ ಮಾಡಬೇಕು ಅಂತ ತಯಾರಿಯನ್ನು ಮಾಡ್ಕೋತಾ ಇದೆ. ನಿನ್ನೆ ಮೊನ್ನೆ ಆಗಿರೋ ವಿಚಾರ ಅಲ್ಲ ಇದು.
ಅವರೇನೋ ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಜವಾಹರ್ಲಾಲ್ ನೆಹರು ಸೈನ್ ಮಾಡಿ ನಿಮ್ಗೆ ಎಂಬತ್ತು ಪರ್ಸೆಂಟು ನಮಗೆ ಇಪ್ಪತ್ತು ಪರ್ಸೆಂಟು ಅಂದಿರಬಹುದು. ನಾ ನಮ್ಮಿಂದ ಹೋಗುವಂಥ ರಾವಿ ನದಿಗೆ ಎಂಬತ್ತೈದು ಪರ್ಸೆಂಟ್ ನೀರನ್ನು, ನಮ್ಮ ನೀರನ್ನು ಅವ್ರು ಬಳಸ್ಕೋತಾ ಇರಬಹುದು. ಆದರೆ ನಮ್ಮ ನೀರನ್ನು ನಾವು ಬಳಸ್ಕೊಳ್ಳಿಕ್ಕೆ ಬೇಕಾದಂಥ ತಯಾರಿಯನ್ನು ಪೂರ್ವಭಾವಿಯಾಗಿ ನರೇಂದ್ರ ಮೋದಿ ಸರ್ಕಾರ ಅವತ್ತಿಂದ ಇವತ್ತರೆಗೂ ಮಾಡ್ತಾನೇ ಇದೆ. ನೀಲಂ ನದಿ ಅಂತ ಹೆಸರಿಟ್ಕೊಂಡ್ರು ಏನು ನೀರಲ್ಲಿ ಹೋಗುತ್ತಲ್ಲ, ಅದನ್ನು ಹೇಗೆ ತಡಿಬೇಕು ಅಂತ ನಮ್ಮ ತಜ್ಞರು ಈಗಾಗಲೇ ಅದರ ತಯಾರಿ ಮಾಡ್ತಾ ಇದ್ದಾರೆ. ಈತ ಪೀಠದಲ್ಲಿ ಇತ್ಕೊಂಡು ಧರ್ಮದ ಮಾತನಾಡಬೇಕಾದಂಥ ಮನುಷ್ಯ ಈಗ ನರೇಂದ್ರ ಮೋದಿ ಚೌಕಿದಾರ ಎಲ್ಲಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತಾನೆ. ಅಷ್ಟೇ ಅಲ್ಲ, ಧರ್ಮದ ಯುದ್ಧ ಅಲ್ಲ ಇದು, ಕಾನೂನು ಸುವ್ಯವಸ್ಥೆಯ ಪ್ರಶ್ನೆ. ಯಾವ ಧರ್ಮ ಗಿರ್ಮ ಏನಿರಲಿಲ್ಲ, ಹಿಂದೂ ಮುಸಲ್ಮಾನ್ ಧರ್ಮದ್ದೇನಲ್ಲ, ಕಾನೂನು ವ್ಯವಸ್ಥೆ ಕಾಪಾಡ್ಲಿಕ್ಕೆ ಸರ್ಕಾರಕ್ಕಾಗಿಲ್ಲ ಅಂತ ಈತ ಹೇಳ್ತಾ ಇದ್ದಾನೆ. ಮಲ್ಲಿಕಾರ್ಜುನ ಮುತ್ಯಾನೇ ಈ ಮಾತು ಮಾತಾಡಿಲ್ಲ, ಮಮತಾ ಬೇಗಮ್ಮೇ ಈ ಮಾತು ಮಾತಾಡಿಲ್ಲ. ಈತ ರಾಜಕೀಯಕ್ಕೆ ಸಂಬಂಧ ಇರಲಾರ್ದ ಮನುಷ್ಯ, ಕಾವಿ ತೊಟ್ಟಿರೋ ಮನುಷ್ಯ. ಯಾವ ವ್ಯಕ್ತಿ ಅಲೌಕಿಕವಾಗಿ ತನ್ನ ಭಕ್ತರನ್ನು ಸೆಳೆಯಬೇಕೋ, ಅವರಿಗೆ ಮಾರ್ಗದರ್ಶನ ಮಾಡಬೇಕೋ, ಆತ ಹಂಡ್ರೆಡ್ ಪರ್ಸೆಂಟ್ ರಾಜಕೀಯ ಮಾಡ್ತಾ ಇದ್ದಾನೆ ಅವಿಮುಕ್ತೇಶ್ವರಾನಂದ. ಈತನಿಗೆ ಏನು ಮಾಡಬೇಕು ಅಂತ ದಯವಿಟ್ಟು ತಾವು ಹೇಳಿ. ಇನ್ನು ಇನ್ನು ಒಂದಷ್ಟು ಜನ ಮಾತುಕತೆ ಆಡಬೇಕಾಗಿತ್ತು ಪಾಕಿಸ್ತಾನದ ಜೊತೆ, ಯುದ್ಧ ಸಮಯವಲ್ಲ ಇದು, ಯುದ್ಧಕ್ಕೆ ಸಮಯವಲ್ಲ, ಯುದ್ಧವನ್ನು ಸಾರಬಾರದು ಅಂತಾರೆ. ನೋಡಿ, ಭಾರತ ದೇಶ ಸ್ವಾತಂತ್ರ್ಯ ಬಂದ ಮಾರನೇ ದಿವಸದಿಂದ, ಯಾವಾಗ ಮೊದಲನೇ ಯುದ್ಧ ಆಯಿತು ಆ ಕಾಲದಿಂದ ಹತ್ತೊಂಬತ್ತು ನಲವತ್ತೆಂಟರಿಂದ ನಿರಂತರವಾಗಿ ನಮ್ಮ ಪ್ರಧಾನಿಗಳು ಮಾತಾಡ್ತಾನೇ ಇದ್ದಾರೆ ಪಾಕಿಸ್ತಾನ ಜೊತೆಗೆ. ಯಾವತ್ತಾದರೂ ಇದಕ್ಕೆ ಪರಿಹಾರ ಸಿಕ್ಕಿದ್ದು ಉಂಟಾ? ಒಂದು ಅದ್ಭುತವಾದಂಥ ಕಾರ್ಟೂನನ್ನು ಮಾಡಿದರು ಬಾಳಾ ಠಾಕ್ರೆ ಒಂದು ನಲವತ್ತೈವತ್ತು ವರ್ಷದ ಹಿಂದೆ. ಆವಾಗ ಯಹ್ಯಾ ಖಾನ್ ಅಲ್ಲಿಯ ಡಿಕ್ಟೇಟರು, ಅಲ್ಲಿ ಆಡಳಿತವನ್ನು ನೋಡ್ಕೋತಾ ಇದ್ದ ಮನುಷ್ಯ. ಆತನ ಚಿತ್ರವನ್ನು ಮಾಡಿ, ಆತನ ಒಂದು ಕಥೆಯ ಚಿತ್ರ ಬರೆದು, ವ್ಯಂಗ್ಯ ಚಿತ್ರಕಾರ ಬಾಳಾ ಠಾಕ್ರೆ ಭಾಳ ಅದ್ಭುತವಾಗಿ ವ್ಯಂಗ್ಯ ಚಿತ್ರವನ್ನು ಬರಿತಾ ಇದ್ದಂಥ ಮನುಷ್ಯ. ವಾಮನ ಮೂರ್ತಿ ಭಾಳ ಕುಳ್ಳ, ಆದರೆ ಧಾಡಸಿತನದಲ್ಲಿ ಆತನ ಮುಂದೆ ಇನ್ನೊಬ್ಬರಿಲ್ಲ. ಒಂದು ಕಥೆಯ ಚಿತ್ರವನ್ನು ಬರೆದು ಅದಕ್ಕೆ ಈ ಯಾಹ್ಯಾ ಖಾನನ ಫೋಟೋ ಅಂಟಿಸಿ ಎದುರುಗಡೆ ಜವಾಹರ್ಲಾಲ್ ನೆಹರು ಅವ್ರನ್ನ ನಿಲ್ಲಿಸ್ತಾನೆ. ಅಂಥದ್ದೊಂದು ಕಾರ್ಟೂನನ್ನು ಬಿಡುಗಡೆ ಮಾಡ್ತಾರೆ. ಅಂದರೆ ಕಾಲುಗಳೇ ಇರಲಾರ್ದ ಕತ್ತೆಯ ಜೊತೆ ಹಸ್ತಲಾಘವನ್ನು ಮಾಡಲಿಕ್ಕೆ ಸಾಧ್ಯವಾ ಅಂತ ಅವತ್ತು ಬಾಳಾ ಠಾಕ್ರೆ ಕೇಳಿದ ಪ್ರಶ್ನೆ. ಅಂದರೆ ಅಲ್ಲಿರುವಂಥ ಹಂದಿಗಳ ಜೊತೆ, ಅಲ್ಲಿರುವಂಥ ಕತ್ತೆಗಳ ಜೊತೆ ನಾವು ಮಾತಾಡಲಿಕ್ಕೆ ಸಾಧ್ಯ ಆಗಲಾರದ ಮಾತು, ಅದನ್ನು ನಿರೀಕ್ಷೆ ಮಾಡುವ ಹಾಗೂ ಇಲ್ಲ. ಇನ್ನೊಂದು ವಿಷಯ ಏನು, ಏರ್ ಸ್ಟ್ರೈಕು, ಸರ್ಜಿಕಲ್ ಸ್ಟ್ರೈಕು ಎಲ್ಲ ಸ್ಟ್ರೈಕ್ಗಳಾಗಿದಲ್ಲ, ಆ ಸ್ಟ್ರೈಕ್ಗಳು ಈ ಬಾರಿ ನಡೆಯೋದಿಲ್ಲ, ಇದು ಶತಸಿದ್ಧ. ಏಕೆಂದರೆ ಒಂದು ಸಲ ಏರ್ ಸ್ಟ್ರೈಕು, ಒಂದು ಸಲ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ ತಕ್ಷಣ ಒಂದಷ್ಟು ಜನ ಉಗ್ರರು ಸತ್ತೋಗ್ತಾರೆ, ಒಂದಷ್ಟು ಜನ ದಮನ ಆಗತ್ತೆ, ಮತ್ತೆ ಇವರ ಆಟಾಟೋಪ ಇನ್ನೊಂದು ಕಡೆ ಶುರುವಾಗತ್ತೆ. ಈ ಬಾರಿ ನೇರವಾಗಿ ಪಾಕಿಸ್ತಾನದ ಆತ್ಮಕ್ಕೆ ಹೊಡೆಯುವಂಥ ಕೆಲಸವನ್ನು ಭಾರತ ಸರ್ಕಾರ ಮಾಡಲಿಕ್ಕೆ ಯೋಜನೆಯನ್ನು ರೂಪಿಸ್ತಾ ಇದೆ. ಕಾದು ನೋಡಿ, ಭಾಳ ಅದ್ಭುತವಾದಂಥ ಕಾರ್ಯಾಚರಣೆ ಈ ಬಾರಿ ಭಾರತ ಮಾಡಿ ನಮ್ಮ ಇಪ್ಪತ್ತೆಂಟು ಜನ ನಮ್ಮ ಅಮಾಯಕ ಜನರ ಸಾವಾಗಿದೆಯಲ್ಲ, ಅವರಿಗೆ ಶ್ರದ್ಧಾಂಜಲಿಯನ್ನು, ಅಶ್ರುತರ್ಪಣವನ್ನು ಸಲ್ಲಿಸಲಿದೆ. ಆ ದಿನಕ್ಕಾಗಿ ನಾನು ಕಾಯ್ತಾ ಇದ್ದೀನಿ. ನೋಡೋಣ ಏನಾಗುತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.